ಪೌರಕಾರ್ಮಿಕ ಮುಷ್ಕರ ನಾಲ್ಕನೇ ದಿನಕ್ಕೆ ಉಗಾರ್ ಪುರಸಭೆ ಪೌರ ಕಾರ್ಮಿಕರಿಗೆ ಬೆಂಬಲ ಸೂಚಿಸಿದ ಶಾಸಕ ರಾಜು ಕಾಗೆ. ತಾಲೂಕಿನ ಉಗಾರ್ ಖುರ್ದ್ ಪುರಸಭೆ ಮತ್ತು ಕಾಗವಾಡ, ಶೇಡ್ಬಾಳ್, ಐನಾಪುರ್ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರ ಮುಷ್ಕರ ಇಂದು ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಶುಕ್ರವಾರ ದಿನಾಂಕ ಮೂವತ್ತರಂದು ಉಗಾರ್ ಖುರ್ದ್ ಪುರಸಭೆ ಕಾರ್ಮಿಕರನ್ನು ಶಾಸಕ ರಾಜು ಕಾಗೆ ಭೇಟಿಯಾಗಿ ಮುಷ್ಕರಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ನಿಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಸರ್ಕಾರಕ್ಕೆ ನಿಮ್ಮ ಧ್ವನಿಯನ್ನು ಮುಟ್ಟಿಸಿ ನಿಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುವುದಾಗಿ ತಿಳಿಸಿದರು.
ನಿಮ್ಮ ಬೇಡಿಕೆ ಅತಿ ಯೋಗ್ಯವಾದದ್ದು. ನಿಮ್ಮ ಬೇಡಿಕೆಗೆ ನಾನು ಬೆಂಬಲ ವ್ಯಕ್ತಪಡಿಸಿದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಇದು ನಿಮ್ಮ ಈ ಒಂದು ಹೋರಾಟ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಡೆದೈತಿ. ಇದು ಕೇವಲ ಉಗಾರ ಅಥವಾ ನಮ್ಮ ತಾಲೂಕದಲ್ಲಿ ನೌಕರರು ನಿಮ್ಮ ಬೇಡಿಕೆ ಬೇಡ ಸಲುವಾಗಿ ಎಲ್ಲ ಕಡೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಿಮ್ಮ ಹಕ್ಕದ, ನಿಮ್ಮ ಜನ್ಮಸಿದ್ಧ ಹಕ್ಕದ. ನಿಮ್ಮ ಹಕ್ಕಿಗೆ ಯಾರು ಇವತ್ತು ತಹಶೀಲ್ದಾರ್ ಬಂದರು, ಪುರಸಭೆ ಅಧಿಕಾರಿಗಳು ಬಂದರು, ನಮ್ಮ ಪುರಸಭೆ ಅಧ್ಯಕ್ಷರು ಬಂದರು, ನಾವೆಲ್ಲರೂ ನಿಮ್ಗೆ ಸಂಪೂರ್ಣವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿದ್ವಿ. ಅದರಲ್ಲಿ ಎರಡನೇ ಮಾತಿಲ್ಲ. ಈಗ ನಿಮ್ಮ ಹಕ್ಕನ್ನ ಯಾರೂ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವು ಇಲ್ಲೇ ಎಲ್ಲರ ಒಂದೀಗ ಊರಾಗ ಒಂದು ಹಂದಿ ಸತ್ತೈತಿ, ಆ ಹಂದಿ ಸತ್ತು ಅದನ್ನ ಹರ್ಕೋತ ಬಿಡ್ಲಾಕ್ ಬರ ಬಿಡಾಕ್ ಬರಲ್ಲ. ಅದು ಅದನ್ನ ಯಾರೋ ಒಬ್ರು ತೆಗೆದು ಒಗೆಯಬೇಕು. ನೀವು ಈಗ ಸ್ಟ್ರೈಕ್ ಮ್ಯಾಗ ಇದ್ದೀರಿ, ಯಾರ್ಯಾರು ಹಚ್ಚಿ ತೆಗಿಬೇಕು. ಆದ್ರೆ ನಿಮ್ಮ ನಾವು ಅದನ್ನ ಬೇರೆ ತೆಗೆದು ಹೋಗೋದೀವಿ ಅಂದ್ರೆ ನಿಮ್ಮ ನೌಕರಿ ನಾವು ಬೇರೆದವ್ರು ಕೊಡ್ತೇವೆ ಅಂತ ಅರ್ಥ ಅಲ್ಲ. ಯಾಕೆ ತಪ್ಪಂತ ತಿಳ್ಕೊತಾ ಇದ್ದೀರಿ ನೀವು? ಅದು ಊರಾಗೆಲ್ಲ ನಿನ್ನೆ ಸನ್ ನಿನ್ನೆ ಸಂತಿದೆಲ್ಲ ಕಚರ ಊರಾಗ ಬಿದ್ದೈತಿ. ಯಾರನ್ನೂ ಒಬ್ರು ಹಚ್ಚಿ ತೆಗಿತೀವ ಅಂದ್ರೆ ಅವ್ರನ್ನ ಕಾಯಂ ತಗೋತೀವಿ ಅಂತ ಏನ್ ಅದನ್ನ ಈಗ ಅದು ಅಲ್ಲದ. ನೀವೆಲ್ಲ ತಪ್ಪು ತಿಳ್ಕೊಬೇಡ್ರಿ. ಊರಾಗ ನಾವು ಯಾರನ್ನೋ ಬಾಳ್ಗಳನ್ನ ಹಚ್ಚಿ ಸ್ವಚ್ಛ ಮಾಡಿಸ್ತೇವೆ, ಅದು ಸರಿ ಅಲ್ಲ. ನೀವು ಅದಕ್ಕೆ ಯಾಕೆ ತಕರಾರು ಮಾಡ್ತೀರಿ? ಮಾಡಬೇಡ್ರಿ ಅದನ್ನ. ಹಾ, ಅದೇ ನಾನು ನಿಮ್ಮ ಬೇಡಿಕೆಗೆ ನಾವು ಸಂಪೂರ್ಣ ಇದ್ದೀವಿ. ನಾನು ಸರ್ಕಾರ ಜೊತೆಗೆ ಮಾತ್ರ ನಿಮ್ಮ ಜೊತೆಗೆ ಇರ್ತೇನೆ ನಾನು. ನೀವು ನಾ ಕುಂಡಂದ್ರೆ ಕುಂತೇನೆ ಇಲ್ಲಿ. ಆದ್ರೆ ನನಗೆ ಅರವತ್ತು ಹಳ್ಳಿ ಜವಾಬ್ದಾರಿಗಳಿದಾವೆ. ಅರವತ್ತು ಹಳ್ಳಿ ನೋಡ್ಕೋಬೇಕು ನಾನು ಎಲ್ಲಾರ್ದು ಸಮಸ್ಯೆ. ನಾನು ಕುಂಡಂದ್ರೆ ನನಗೇನು ತೊಂದರೆ, ನಾನು ಕೊಡ್ತೇನೆ ಇಲ್ಲಿ ಕೂತ್ರಲ್ಲಿ ನಿಮ್ಮ ಸಮಸ್ಯೆ ಅದು ಅದು ಸರ್ಕಾರ ಜೊತೆಗೆ ಅಲ್ಲಿ ಹೋಗಿ ಬೆಂಗಳೂರದ ನಿಮ್ಮ ಮಂತ್ರಿಗಳ ಜೊತೆಗೆ, ಮುಖ್ಯಮಂತ್ರಿಗಳ ಜೊತೆಗೆ ಅವರವರ ಪಾಪ ನಿಮಗೆಲ್ಲ ಗೊತ್ತಿಲ್ಲ. ನಮ್ಮ ಬಸ್ ಕಂಡಕ್ಟರ್ ಡ್ರೈವರ್ ಸಲುವಾಗಿ ನಾವು ಹೋರಾಟ ಮಾಡೋದೇನು, ನಮ್ಮ ಬೇಡಿಕೆ ಎರಡು ತಿಂಗಳಾಗಿದ್ದಾವೆ ಮುಖ್ಯಮಂತ್ರಿ ಜೊತೆಗೆ. ನಾವು ನಿಮ್ಮ ಪರವಾಗಿ ನಾವ್ಯಾಕೆ ಸರ್ಕಾರ ಪರವಾಗಿರೋನು? ನಾವು ನಿಮ್ಮ ಜನರ ಅನುಕೂಲ ಮಾಡ್ಕೊಳಕ್ಕೆ ಎಲ್ಲ ಜನಪ್ರತಿನಿಧಿಗಳು ಇರುವುದು, ಏನ್ ನಿಮ್ಮ ಅನಾನುಕೂಲ ಮಾಡ್ಲಕ್ಕ ಅನಾನುಕೂಲ ಮಾಡ್ಲಿಕ್ಕೆ ಅಲ್ಲ. ಅದನ್ನ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಇವತ್ತು ನಾವು ಏನಲ್ಲಿ ಊರಾಗೆಲ್ಲ ಸಂತಿನ ಕಸರ ಬಿದ್ದೈತಿ, ಅದನ್ನ ಯಾರೋ ಒಬ್ಬ ಆಳುಗಳ ಕಡೆ ಉಡಿಸ್ತೀವಿ. ಅವ್ರ ಲಗೇಜ್ ನಾಯಿಂದ ಅವ್ರು ನಿಮ್ಮ ಪೌರ ಕಾರ್ಮಿಕರಾದ್ರೆ ಅವ್ರು ಒಂದು ದಿವಸ ತೆಗೆದ್ರಂದ್ರೆ ಅಲ್ಲ. ಅದಕ್ಕೆ ನಿಮ್ಮ ಬೇಡಿಕೆಗೆ ನಾವು ಸಂಪೂರ್ಣ ಬೆಂಬಲ ಇದೀವಿ. ತಹಸೀಲ್ದಾರ್ ಸಾಹೇಬರು ರಿಪೋರ್ಟ್ ಕಳಿಸ್ತಾರು, ಅವ್ರಿಗೂ ಒಂದು ಮನವಿ ಕೊಡ್ರಿ. ಇವತ್ತೀಗ ಅವರು ತಮ್ಮ ಮುಖ ಸರ್ಕಾರದ ಪ್ರತಿನಿಧಿ, ಅವರು ಸರ್ಕಾರದ ನೌಕರರು. ತಹಸೀಲ್ದಾರ್ ಅಂದ್ರೆ ತಾಲೂಕದ ಪ್ರಥಮ ನೌಕರರು ಅವರು. ಅವರು ದಂಡಾಧಿಕಾರಿಗಳು, ಅವರು ಕಳಿಸ್ತಾರು, ನಾನು ಕಳಿಸ್ತೀನಿ. ನಾನು ನಾಳೆ ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿಗಳಿಗೆ, ನಮ್ಮ ಪೌರಾಡಳಿತ ಸಚಿವರಿಗೆ ಭೇಟಿಯಾಗಿ ಇವರ ಸಮಸ್ಯೆ ಬಗ್ಗೆ ಅಲ್ಲಿ ಗಮನ ಹರಿಸ್ತೇವೆ.
ಇನ್ನು ಇದೇ ವೇಳೆ ಪೌರ ಕಾರ್ಮಿಕರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ನಮ್ಮ ಬೇಡಿಕೆಗಳನ್ನು ಈಡೇರುವಂತೆ ಒತ್ತಾಯಿಸಿದರು. ಜೊತೆಗೆ ಬೇಡಿಕೆ ಈಡೇರುವವರೆಗೆ ಮುಷ್ಕರ ನಿಲ್ಲಿಸುವುದಿಲ್ಲವೆಂದು ಸ್ಪಷ್ಟಪಡಿಸಿದರು. ನಂತರ ತಹಸೀಲ್ದಾರ್ ರಾಜೇಶ್ ಬುರ್ಲಿ ಅವರಿಗೆ ಮನವಿ ಸಲ್ಲಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಅವರು, ತಮ್ಮ ಮನವಿಯನ್ನು ಸರ್ಕಾರಕ್ಕೆ ಮುಟ್ಟಿಸಲಾಗುವುದು ಎಂದರು. ಈ ಸಮಯದಲ್ಲಿ ಉಗಾರ್ ಪುರಸಭೆ ಅಧ್ಯಕ್ಷೆ ಫಾತಿಮಾ ನದಾಫ್, ಉಪಾಧ್ಯಕ್ಷ ಸತೀಶ್ ಜಗತಾಪ್, ಮುಖ್ಯಾಧಿಕಾರಿ ಎಂಆರ್ ನದಾಫ್ ಸೇರಿದಂತೆ ಪುರಸಭೆಯ ಸದಸ್ಯರು, ಮುಷ್ಕರ ನಿರತ ಪೌರಕಾರ್ಮಿಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.